ನಟಿ ರನ್ಯಾ ರಾವ್ ಸ್ಮಗ್ಲಿಂಗ್ ಕೇಸ್ಗೆ ಸಂಬಂಧಪಟ್ಟಂತೆ ದಿನದಿಂದ ದಿನಕ್ಕೆ ಈ ಕೇಸ್ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. ಇನ್ನು ಇದೇ ಬೆನ್ನಲ್ಲೇ ರನ್ಯಾ ರಾವ್ಗೆ ಬಾಗಲಕೋಟೆಯ ಮುಧೋಳ ನಂಟು ಇದೆಯಾ ಹಾಗಾದ್ರೆ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ನಟಿ ರನ್ಯಾ ರಾವ್ ಖಾತೆಗೆ ಬ್ಯಾಂಕ್ನಿಂದ ಹಣ ವರ್ಗಾವಣೆ ಆಗಿರೋದ್ರ ಕುರಿತು ಡೀಟೇಲ್ಸ್ ಲಭ್ಯವಾಗಿದೆ. ಸಹಕಾರಿ ನಿಯಮಿತ ಬ್ಯಾಂಕ್ನಿಂದ ಹಣ ವರ್ಗಾವಣೆಯಾಗಿದೆ. ಮುಧೋಳ ಸೌಹಾರ್ದ ಪತ್ತಿನ ಸಹಕಾರಿ ನಿಯಮಿತ ಬ್ಯಾಂಕ್ನಿಂದ ಇವರ ಖಾತೆಗೆ ಹಣ ವರ್ಗಾವಣೆ ಆಗಿದೆ. ಮುಧೋಳದ ಶಿವಸೇನೆ ಸರ್ಕಲ್ ಬಳಿ ಇರುವಂತಹ ಬ್ಯಾಂಕ್ ಇದು, ಓಂಕಾರ ಸೌಹಾರ್ದ ಪತ್ತಿನ ಸಹಕಾರಿ ಬ್ಯಾಂಕ್. ಇನ್ನು ಈ ಬ್ಯಾಂಕ್ನಿಂದಾಗಿ 2 ದಿನದಲ್ಲಿ 10 ಲಕ್ಷ ರೂಪಾಯಿ ಅವರ ಖಾತೆಗೆ ವರ್ಗಾವಣೆ ಆಗಿದೆ ಅನ್ನೋದರ ಕುರಿತು ಮಾಹಿತಿ ಇದೆ. 2022ರ ಏಪ್ರಿಲ್ 27 ಹಾಗೂ 28ರಂದು ಹಣ ವರ್ಗಾವಣೆಯಾಗಿದೆ. ಹಾಗಾದ್ರೆ ಇವರ ಖಾತೆಗೆ ಹಣ ವರ್ಗಾವಣೆ ಆಗಿರೋದ್ರ ಹಿಂದೆ ಇರುವಂತಹ ಪ್ರಭಾವಿಗಳು ಯಾರು ಹಾಗಿದ್ರೆ ಅನ್ನುವಂತಹ ಪ್ರಶ್ನೆ ಇದೀಗ ಎದುರಾಗ್ತಾ ಇದೆ. ಹಾಗಾಗಿ ನಟಿ ರನ್ಯಾ ರಾವ್ಗೆ ಬಾಗಲಕೋಟೆಯ ಮುಧೋಳ ನಂಟು ಇದೆಯಾ ಅನ್ನೋದಾಗಿ ರನ್ಯಾ ಖಾತೆಗೆ ಬ್ಯಾಂಕ್ನಿಂದ ಹಣ ವರ್ಗಾವಣೆಯಾಗಿದೆ. ಈ ಕುರಿತಂತೆ ವಿಚಾರಣೆ ನಡೆದು ನಂತರದಲ್ಲಿ ಈ ಕುರಿತ ಡೀಟೇಲ್ಸ್ ಕೂಡ ಸಿಗಲಿದೆ. ಓಂಕಾರ ಸೌಹಾರ್ದ ಪತ್ತಿನ ಸಹಕಾರಿ ಬ್ಯಾಂಕ್ ಇದು. ಇನ್ನು ಈ ಬ್ಯಾಂಕ್ನಿಂದಾಗಿ 2 ದಿನದಲ್ಲಿಯೇ 10 ಲಕ್ಷ ರೂಪಾಯಿ ನಟಿ ರನ್ಯಾ ರಾವ್ ಖಾತೆಗೆ ಬ್ಯಾಂಕ್ನಿಂದ ಹಣ ವರ್ಗಾವಣೆ ಆಗಿದೆ. ಹಾಗಾಗಿ ಇದರ ಹಿಂದೆ ಇರುವಂತಹ ಪ್ರಭಾವಿಗಳು ಯಾರು ಹಾಗಾದ್ರೆ ಅನ್ನುವಂತಹ ಪ್ರಶ್ನೆ ಇದೀಗ ಎದುರಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.